ನಾವು ಖರೆ ಹೇಳ್ತೀವಿ ರೀ, ಇಷ್ಟು ಚಲೋ ರೆಸ್ಪಾನ್ಸ್
ಹ್ಮ್.
ಬರ್ರಿ. ಪ್ಯಾಕ್ ಮಾಡ್ಬೇಕು, ರೆಡಿ ಮಾಡತ್ತೀವಿ ಈಗ ಹಾಕಿ ಹಾಕಿ. ಟೀ ರೆಡಿ ಆಯ್ತಾ? ಈಗ ಸ್ವಲ್ಪ ಜಿಟಿ ಜಿಟಿ ಮಳೆ.
ನಾಲ್ಕು ಮಂದಿ ಬರ್ರಿ, ಸೀದಾ ಮಾತಾಡ್ರಿ. ಚಾ ಕೈ ಮಾಡಿ ಬಾರು, ತಂಡಿ ಐತಿ ಬಾರು.
ಬಾರೋ ಅಂದ್ರ
ಮೊದ್ಲ ಅಂಗಡಿ ಬಾಳ ಬಾರು.
ತಣ್ಣಗಾದ್ಮೇಲೆ ಪುಡಿ ಮಾಡ್ತೀನಿ. ಇಲ್ಲ.
ಲವ್ ಲೆಟರ್ ಮನೆಗೆ ಹೋಗೈತಿ.
ಹಾಂ, ಆನ್ಲೈನ್ಯಾಗ ಯಾವ letter?
ಆನ್ಲೈನ್ದಾಗ ಅದು. Love letter.
Love letter. Hi ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಬೆಳಿಗ್ಗೆಯಿಂದ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ನಾನು ಏನು ಮಾಡಾಕತ್ತೀನಿ ಅಂತೇಳಿ ಮಸಾಲೆ ರೈಸಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ ಮನೆಯಲ್ಲಿ ನಾನೇ. ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಕಾಳು, ಒಣಮೆಣ್ಸಿನ್ಕಾಯಿ, ಕಾಳು ಮೆಣಸು, ಲವಂಗ, ಬಿಳಿ ಎಳ್ಳು, ಮತ್ತು ಇನ್ನೊಂದೇನೋ ಮರ್ತೀನಿ ರೀ ಅದ್ರೊಳಗೆ, ಅವಿಸ, ಧನಿಯಾ ಕಾಳು, ಅವಿಷ್ಟನ್ನು ಹಾಕಿ, ಜೀರಿಗೆ ಇದಿಷ್ಟನ್ನು ಹಾಕಿ ಹುರ್ಕೊಳಕತ್ತೀನಿ ರೀ. ಒಂದೊಂದು ಹುರ್ಕೋಬೇಕಿತ್ತು, ನನಗಷ್ಟು ಟೈಮ್ ಇಲ್ಲ ರೀ. ಯಾಕಂದ್ರೆ ಬೆಳಿಗ್ಗೆ ಡಬ್ಬಿ ಕಟ್ಟಕ್ಕೆ ಈಗ ಅದು ಹಾಗಾಗಿ ಒಟ್ಟಿಗೆ ಹುರಿದೆ. ಅದೇ ಹೊತ್ತದೇ ಇರಂಗೆ ನೀಟಾಗಿ ಸಣ್ಣ ಉರಿ ಒಳಗೆ ಹುರಿದ್ರೆ ಯಾವುದೊಂದೂ ಹೊತ್ತೋದಿಲ್ಲ ರೀ, ಕರೆಕ್ಟಾಗಿ ರೋಸ್ಟ್ ಆದವು. ಈಗ ಇದನ್ನು ನಾವು ತಣ್ಣಗೆ ಹಾಕ್ಬಿಟ್ಟು ಮಿಕ್ಸಿ ಹಾಕ್ಕೋಬೇಕು ರೀ. ಇದೊಂದು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಮಸಾಲೆ ರೈಸ್ ಮಾಡಿದಾಗ ಆರೋಗ್ಯವಾಗಿ ಮನೆಗೆ ಮಾಡಿರೋಂಥ ಮಸಾಲೆ ಪುಡಿ ಹಾಕಿ ಮಾಡಿಕೊಡೋದು ಚಲೋ ಅಲ್ರಿ, ಆ ಪ್ಯಾಕೆಟ್ನ ತಂದು ಹಾಕೋಕ್ಕಿಂತ ಅಂಥೇಳಿ. ಮೊದಲೆಲ್ಲ ಭಾಳ ಸ್ಟಾಕ್ ಮಾಡ್ತಿದ್ದೆ, ಈಗೀಗ ಬಿಟ್ಬಿಟ್ಟಿದ್ದೆ ನಾನು. ಈಗ ಮತ್ತೆ ಇವತ್ತು ಚಾಲು ಮಾಡ್ಕೊಂಡೀನಿ. ಭಾಳ ರುಚಿ ಆಗುತ್ತೆ ಮಸಾಲೆ ರೈಸ್ ಮಾತ್ರ, ಅನಾಹುತ ಆಗುತ್ತೆ. ಯಾಕಂದ್ರೆ ಫ್ರೆಶ್ಶಾಗಿ ಮಾಡಿರೋಂಥ ಮಸಾಲೆ ಹಾಕಿ ಮಾಡ್ತೀವಲ್ಲ, ಸೂಪರಾಗಿರ್ತೈತಿ. ಈ ಕಡೆಗೆ ಮನ್ವಿತಿಗೆ ನೀರು ಹಾಕಿಕೊಟ್ಟಿದ್ದೆ, ಈ ಕಡೆ ಮತ್ತೆ ತನುಗೆ ನೀರು ಇಟ್ಟೀನಿ. ಬೆಳಿಗ್ಗೆದ್ದು ಒಂದು ಒಲೆ ಬರೀ ನಮಗೆ ನೀರು ಕಾಸಕ್ಕೆ ಬೇಕಾಗ್ತೈತಿ. ಒಂದು ಸೈಡ್ ನಾ ಕಷಾಯ ಅಂತ ಇಟ್ಕೊಂಡಿದ್ದೆ, ಒಂದು ಸೈಡ್ ಮಾತ್ರ ಇನ್ನೊಂದು ಏನಾದರೂ ಒಂದು ಅಡುಗೆ ಇಡೋಕೆ ಸಾಧ್ಯ. ಅಷ್ಟು ಬಿಸಿ ಇರ್ತೈತಿ ಸ್ಟವ್ ಬೆಳಿಗ್ಗೆ ಬೆಳಿಗ್ಗೆ. ಗೀಜರ್ ಹಾಕಿಸ್ಬೇಕಂತೇಳಿ ಎಲ್ಲ ಕನೆಕ್ಷನ್ ಎಲ್ಲ ಕೊಟ್ಟಿವಿ, ಬಟ್ ತರಕ್ಕೆ ಆಗೋಲ್ತು ರೀ. ನೋಡ್ಬೇಕು ಒಂದು ಯಾವಾಗಾರ ಒಂದು ಸರಿ ತರಬೇಕು ಇನ್ನು ನೆಕ್ಸ್ಟು. ಈಗ ನೋಡ್ತಿರ್ಬೋದು ನೀವು, ನಾನು ಆರಾಕ್ಬಿಟ್ಟು ಪೂರ್ತಿಯಾಗಿ ನುಣ್ಣಗಂದ್ರೆ ನುಣ್ಣಗೆ ರುಬ್ಬಿನಿ ರೀ ಪುಡಿನ. ನೋಡ್ತಿರ್ಬೋದು ನೀವು ಹೆಂಗಾಗೈತೆ ಅಂತೇಳಿ. ಇದನ್ನೀಗ ಒಂದು ಗಾಜಿನ ಗ್ಲಾಸಿಗೆ ಹಾಕ್ಕೊಂಡು ತೆಗೆದಿಟ್ಕೊಂಡ್ಬಿಡ್ತೀನಿ. ಅಂದ್ರೆ ಒಂದು ಸ್ವಲ್ಪ ದಿವಸ, ಒಂದು ವಾರ ಅಟ್ಲೀಸ್ಟ್ ವಾರದಾಗ 2 ಸರಿ ಮಾಡಿದರೂ ಕೂಡ ಆರಾಮಾಗಿ ಒಂದು 2 ವಾರ 3 ವಾರ ಬರ್ತೈತಿ. ಏನು ದಿನ ಬೇರೆ ಮಾಡಲ್ಲಲ್ರಿ. ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು, ಸ್ವಲ್ಪ ಖಾರದ್ದು ಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಪುಳಿಯೋಗರೆ ಪುಡಿನ ಆಗುತ್ತೆ ರೀ ಇದು. ಒಟ್ಟಿನಲ್ಲಿ ಎದಕ್ಕಾದರೂ ಯೂಸ್ ಮಾಡ್ಕೋಬೋದು. ಮಸಾಲೆ ರೈಸು ಈ ಥರ ಪುಳಿಯೋಗರೆ ಆದರೆ ಸ್ವಲ್ಪ ಹುಣ್ಸೆ ಹುಳಿ ಬಿಟ್ರೆ ಪುಳಿಯೋಗರೆನ ರೆಡಿ ಆಗುತ್ತೆ. ಇದ್ರಾಗ ಸೇಮ್ ಪ್ರೊಸೀಜರ್ ಎಲ್ಲ ಸೇಮ್ ರೀ ಆ ಮಸಾಲೆ ಮಾಡೋದು ಕೂಡ. ಈಗ ಅದು ರೆಡಿ ಆಯಿತು. ಈ ಕಡೆಗೆ ನಾನು ಮಸಾಲೆ ರೈಸಿಗೆ ರೆಡಿ ಮಾಡಿ ನೋಡಿರಿ. ಉಳ್ಳಾಗಡ್ಡೆ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೀನಿ ಎಣ್ಣೆ ಕಾದ್ಮೇಲೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕ್ರಷ್ ಮಾಡಿದ್ರಿ ಹಾಕಿ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಅದಿಷ್ಟು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿಕೊಂಡು ಅದಕ್ಕೆ ಉಪ್ಪು, ಹಾಕಿ ಆಮೇಲೆ ಒಂದು ಅರ್ಧ ಟೊಮೆಟೊ ಹಣ್ಣು ಹಾಕಿ ನಾನು, ಯಾಕೆ ನಂಗೆ ಹುಳಿ ಸೇರ್ತಿಲ್ಲ ಅಷ್ಟೊಂದು ತಿನ್ನೋಕೆ. ಹಾಗಾಗಿ ತನುಮನೂ ಟೊಮೆಟೊ ಹಣ್ಣು ಇದ್ದರೆ ಅಷ್ಟು ತಿನ್ನೋದಿಲ್ಲ ರೀ. ಹಂಗಾಗಿ ಅರ್ಧ ಟೊಮೆಟೊ ಹಣ್ಣು ಹಾಕ್ಕೊಂಡೀನಿ ಅಷ್ಟೇ. ಹಾಕಿ ಅದು ಸಾಫ್ಟ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ. ಮಾಡಿಕೊಂಡು ನಾನು 1.5 ಚಮಚ ಹಾಕ್ಕೊಂಡೀನಿ ರೀ ಮಸಾಲೆನ. ಹಾಕಿ ಕಲಸಿ ಆರಿಸ್ಬಿಟ್ಟೆ. ಆಮೇಲೆ ರೈಸ್ ಹಾಕಿ ಕಲಸಿದೆ, ಸೂಪರಾಗಿ ಆಗಿತ್ತು ಮಸಾಲೆ ರೈಸ್ ಮಾತ್ರ. ಈಗ ಅಲ್ಲಿಂದ ಮತ್ತು ಯಾವುದೇ ಕ್ಲಿಪ್ಪಿಂಗ್ ತೊಗೊಲಿಲ್ಲ. ಇದು ಆಮೇಲೆ ಮಧ್ಯಾಹ್ನ ಸ್ನೇಹಿತರೆ, ಮಧ್ಯಾಹ್ನ ಏನಂದ್ರೆ ಹಬ್ಬ ಚಾಲು ಆದವಲ್ಲ, ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಅನ್ನಿಸಿ ಸ್ವೀಟ್ ಮಾಡಾಕತ್ತೀನಿ ರೀ. ಏನು ಹೇಳ್ರಿ, ಗಾರ್ಗಿ. ನಮ್ಮ ಉತ್ತರ ಕರ್ನಾಟಕದ್ದು ಭಾಳ ಫೇಮಸ್ ರೀ ಇದು ಸ್ವೀಟ್ ಗಾರ್ಗಿ, ಭಾರಿ ಮಸ್ತ್ ಆಗುತ್ತೆ. ಖಾರದ ಗಾರ್ಗಿನೂ ಮಾಡ್ತಾರೆ, ನಾನು ಖಾರದ ಇನ್ನೂ ಒಮ್ಮೆ ಟ್ರೈ ಮಾಡಿಲ್ಲ. ಆದರೆ ಸ್ವೀಟ್ ಗಾರ್ಗಿನೂ ಕೂಡ ಇದೇ ಮೊದಲನೇ ಸಲ ರೀ ನಾನು ಮಾಡಾಕತ್ತಿದ್ದು. ಹೆಂಗೆ ಬರುತ್ತೆ ಅಂತೇಳಿ ಅಂದಾಜು ಒಳಗೆ ಮಾಡಾಕತ್ತಿದ್ದೆ ಒಂದು ರೆಸಿಪಿ ನೋಡಿಕೊಂಡು. ಯಾಕೆ ನಿಜ ಹೇಳ್ತೀನಿ, ಯಾಕೆ ನಂಗೆ ಗೊತ್ತಿಲ್ಲ ರೀ ಗಾರ್ಗಿ ಮಾಡೋದು. ಒಬ್ರದ್ದು ಕುಕ್ಕಿಂಗ್ ಚಾನಲಾಗ ನೋಡ್ಕೊಂಡು ಮಾಡಾಕತ್ತೀನಿ. ಈಗ ಚಳಿ ಅಲ್ರಿ, ಅವಾಗವಾಗ ಹಸಿವು ಆಕೈತಿ. ಹೊರಗಿನ ಕೊಡೋಕ್ಕಿಂತ ಮನೇಲಿ ಮಾಡೋಣ ಅಂತೇಳಿ ಮಾಡಾಕತ್ತೀನಿ. ಒಂದೊಂದು ಸರಿ ಮೂಡ್ ಬಂತು, ಅದೆಷ್ಟು ಮೂಡ್ ಇರುತ್ತಂದ್ರೆ ಅಡುಗೆ ಮನೆ ಬಿಟ್ಟು ಬರಲ್ಲ ರೀ ನಾ, ಹಂಗೆ ಅಡುಗೆ ಮಾಡ್ತಿರ್ತೀನಿ. ಏನೇನಂದ್ರು ಒಂದೊಂದು ಸರಿ ಬೇಜಾರು ಬಂತಂದ್ರೆ, ಆಲಸ್ಯತನ ಬಂತಂದ್ರೆ ಅಡುಗೆ ಮನೆ ಕಾಲೇ ಇಡೋದಿಲ್ಲ ಬೇಗ, ಹಂಗಾಗ್ಬಿಡ್ತೈತಿ. ಇವತ್ತು ಅಷ್ಟು ಖುಷಿ ಇತ್ತು ನನಗೆ. ಬೆಳಗ್ಗೆ ಅದು ಮಸಾಲೆ ರೆಡಿ ಮಾಡಿಕೊಂಡೆ ಅಂತ ಅವಸರ ಟೈಮ್ನಾಗ. ನೆಕ್ಸ್ಟ್ ಈಗ ಗಾರ್ಗಿ ಮಾಡಾಕತ್ತೀನಿ, ಅವ್ರಿಗೆ ಸ್ಕೂಲ್ಗೆ ಕಳಿಸಿ ಮನೆ ಕೆಲಸ ಮಾಡಿಕೊಂಡು. ಈಗ ಇದು ಗಾರಿಗೆ ಆದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಊಟ ಅದೆಲ್ಲ ರೆಡಿ ಮಾಡಬೇಕು. ನಾ ಕರೆಕ್ಟ್ ಇಲ್ಲಿ 11:30 11:45 ಆಗಿತ್ತು ರೀ. ಆವಾಗ ಶುರು ಮಾಡ್ದಾಕಿ ಹತ್ತತ್ರ ನಂಗೆ ಒಂದು 40 ನಿಮಿಷ ಬೇಕಾಯ್ತು ಗಾರಿಗೆ ಮಾಡ್ಕೊಂಡು ಎತ್ತಿಟ್ಟೆಲ್ಲ ಅಡುಗೆ ಮನೆ ಸ್ವಚ್ಛ ಮಾಡತ್ಲೆ. ಈಗ ಸಾರಿ, ನಾ ಹೆಂಗೆ ಮಾಡೋದು ಮರ್ತೇ ಬಿಟ್ಟೆ ಹೇಳೋದು. ಈಗ ನಾನು ನೋಡಿರಿ ಬೆಲ್ಲನ ಕರಗ್ಸಕ್ಕೆ ಇಟ್ಟೀನಿ. ಪಾಕ ಬರೋದೇನು ಬೇಡ, ಕರಗಿಸಿದ್ರೆ ಸಾಕಾಗ್ತೈತಿ. ಕರಗಿಸಿ ಅದನ್ನ ಸ್ವಲ್ಪ ಅದ್ರ ಕಸ ಕಡ್ಡಿ ಇರುತ್ತಲ್ಲ ರೀ, ಸೋಸ್ಕೋಬೇಕು. ಸೋಸ್ಕೊಂಡು 1 ಕಪ್ ಗೋಧಿ ಹಿಟ್ಟು ಹಾಕಿ ಸ್ವಲ್ಪ ತುಪ್ಪ ಹಾಕಿ ಅದನ್ನ ಫ್ರೈ ಮಾಡ್ಕೋಬೇಕು ರೀ. ಅದು ತಳ ಬಿಡೋವರೆಗೂ ಅಷ್ಟು ಮಾಡಿ ಒಂದು ಸಣ್ಣ ಉರಿ ಒಳಗೆ ಸ್ವಲ್ಪ ಹೊತ್ತು ಬಿಟ್ರೆ ಅದು ನಮ್ಗೆ ಕೈ ಮುಟ್ಟಿದ್ರೆ ಕೈಗೆ ಅಂಟಬಾರ್ದು ರೀ, ಆ ಥರ ಆಗ್ಬೇಕು, ಅದು ಒಂದು ಹದಕ್ಕೆ ಬರಬೇಕು. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಸವರಿ ಅದನ್ನ ನಾದ್ಬೇಕು ರೀ. ಚರ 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 ನಾದಬೇಕು. ಎಷ್ಟು ಹದವಾಗಿ ನಾದ್ತಿರೋ ಗಾರಿಗೆ ಅಷ್ಟು ಮಸ್ತಾಗಿ ಬರ್ತೈತಿ. ಅದು ಇಷ್ಟನ್ನು ನಾದ್ಕೊಂಡು ಆಮೇಲೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ತಟ್ಟಿ ತಟ್ಟಿ ಎಲ್ಲನೂ ರೆಡಿ ಮಾಡ್ಕೊಳ್ಬೇಕು. ಮಾಡಿಕೊಂಡು ಎಣ್ಣೆ ಒಳಗೆ ಕರಿಬೇಕು ರೀ, ಡೀಪ್ ಫ್ರೈ ಮಾಡಬೇಕು. ಮಸ್ತಂದ್ರೆ ಮಸ್ತ್ ಆಕ್ಕವು. ಗಸಗಸೆ ಇರಲಿಲ್ಲ ನನಗೆ, ಗಸಗಸೆ ಬದ್ಲು ಬಿಳಿ ಎಳ್ಳು ಹಾಕ್ಕೊಂಡೀನಿ. ಹಾಗಾಗಿ ನಾವು ಏನಿಲ್ಲ ಅಂದರೆ ಇನ್ನೊಂದು ಏನೋ ಒಂದು ಹಾಕಿ ಅದನ್ನ ಸರಿ ಮಾಡ್ತೀವಿ ರೀ, ಇಲ್ಲ ಅನ್ನಂಗೆ ಮಾಡೋಂಗಿಲ್ಲ. ಹಾಗಾಗಿ ಬಿಳಿ ಎಳ್ಳು ಹಾಕಿದಾಗ ನೋಡೋಕೆ ಅದನ್ನ ಚಂದ ಅನಿಸಿದ್ವು, ಸೂಪರಾಗಿದ್ವು. ರುಚಿನೂ ಬೆಲ್ಲ ಅದೆಲ್ಲ ಹಿಡ್ದಾಗ ಕರೆಕ್ಟ್ ಹಾಕಿದ್ರಿ. ಯಜಮಾನ್ರು ಭಾರಿ ಖುಷಿ ಆಯ್ತು, ಭಾರಿ ಮಸ್ತ್ ಮಾಡಿ ಅಂತ ಅಂದರು.
ಹಾಗಾಗಿ ನಾನು ಕೆಳಗಡೆ ಕೂತು ಎಲ್ಲನೂ ಮಾಡ್ಕೊಂಡು ಬಂದು ಇಲ್ಲಿ ಕರೆದ್ಬಿಟ್ಟು ನೋಡಿರಿ, ಸೂಪರಾಗಿ ಗಾರ್ಗಿ ಮಾತ್ರ.
ಹಂಗೆ ಬರ್ತಾವ.
ಮೊದಲನೇ ಸಲ ಮಾಡಿದೆ, ಫೇಲ್ ಆಗುತ್ತೆ ಎಲ್ಲಿ ಹಾಳಾಗುತ್ತೆ ಅಂತ ಅಂದ್ಕೊಂಡಿದ್ದೆ, ಹಾಗೇನಾಗಲಿಲ್ಲ, ಚಲೋ ಬಂದು ಖುಷಿ ಆಯ್ತು. ಎಷ್ಟೋ ಸರಿ ಮೊದಲನೇ ಸಲ ಟ್ರೈ ಮಾಡುವಾಗ ಅಡುಗೆನ ಭಾಳ ಅಂದ್ರೆ ಭಾಳ ಕೆಡ್ಸಿರ್ತೀನಿ ನಾನು. ಈ ಸರಿ ಅದೇ ಭಯ ಇತ್ತು, ಆದರೆ ಹಾಗೇನು ಆಗಲಿಲ್ಲ ರೀ, ಚಲೋ ಬಂತು. ಅವ್ರು ಕರೆಕ್ಟಾಗಿ ಹೇಳಿದ್ರು ಎಲ್ಲ ಅಳತೆ, ಅದೇ ರೀತಿಯಾಗಿ ಫಾಲೋ ಮಾಡ್ಕೊಂಡು ಮಾಡಿದೆ. ಗಾರ್ಗಿ ಅಷ್ಟು ಸಖತ್ತಾಗಿ ಬಂದವು ರೀ.
ಸ್ಟ್ರಾಬೆರಿ
ಫ್ಲೂಡ್ ಮಿಲ್ಕ್ ಮಿಕ್ಸ್ ಅಂತ ನಮ್ಮ ಫುಲ್.
ಪೂರ್ತಿ ಮಿಕ್ಸ್ ಇವೇನು?
ಗಾರ್ಗೆ ಸುಡ್ದತ್ತು.
ತಡಿ, ಒಂದು ಪಪ್ಪ ಕೊಡ್ತಾನೆ ತಡಿ. ಆರಿದ್ ನೋಡಿ, ಆರಿದ
ಅಲ್ಲ ಮಮ್ಮಿಗೆ.
ಎಳ್ಳ ತಿನ್ನು.
ಎಳ್ಳು.
ಮತ್ತೆ ಹೌದಲ್ಲ, ಹತ್ಕೊಂಡೈತಲ್ಲ ಬ್ಯಾಡ್ ಪ್ಲೇಟ್ ಇದ್ದಿದ್ದು ಮನ್ಯಾಗ.
ಏ ಅಲ್ಲಿ ಪ್ಲೇಟ್ನಾಗ. ಇಲ್ಲ ಇಲ್ಲ.
ಒಟ್ಟು ಬಾಂಡೆ ಸಾಮಾನು ಮಾಡಕ್ಕವಲ್ಲ ಅಂತ ಹೇಳ್ರಿ ಈಕಿ, ಮೊಸರು ತಿಕ್ಕದತ್ತಂತೇಳಿ.
ಏ ಇಲ್ರಿ, ನಮ್ಮನೆ ಬಾಂಡೆ ಸಾಮಾನು ಇರೋದೇ ಇಷ್ಟದಾವು. ಬೆಳಿಗ್ಗೆ ಒಂದೊತ್ತು ತಿಕ್ಕೊಂಡಿಲ್ಲಲ್ಲ, ಹಂಗಾಗಿ ಎಲ್ಲ ಬಾಂಡೆ ಬಂದವು. ಸ್ವಲ್ಪ ಹಗ್ಲ ಮಾಡ್ಕೊತೀನಿ, ಮೂರು ಒಟ್ಟಿಗೆ ಬಿಟ್ಬಿಡ್ತೀನಿ.
ಹ್ಞೂ
ಚಂದಾಗ್ಯಪ್ಪ, ನಂಗೆ ಫಸ್ಟ್ ಟೈಮ್ ಮಾಡಿದ್ದು ಪರ್ಫೆಕ್ಟ್ ಬಂದು ರೀ, ಭಾಳ ಖುಷಿ ಆಯ್ತು.
ಹ್ಞೂ ಎಲ್ಲ ತುಂಬಿಸ್ಬಿಟ್ಟಾರ ಗ್ಯಾಸ್ ಕಟ್ಟೆ ಪೂರ್ತಿ.
ಹಾಂ, ಹಂಗೆ ಮತ್ತೆ ಏನೋ ಸ್ಪೆಷಲ್ ಅಡುಗೆ ಮಾಡಿದಾಗ.
ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಸ್ನ್ಯಾಕ್ಸ್ ಮಾಡತ್ತೀನಿ. ಯಜಮಾನ್ರು ರೇಷನ್ ತರಕ್ಕೆ ಹೋದಾರ, ಮತ್ತು ಇವತ್ತೊಂದು ದಿನ ಲಾಸ್ಟ್ ಅಂತ, ಮತ್ತೆ ಸಿಗಲ್ಲ ಅಂತ. ಹಂಗಾಗಿ ಈಗ ಅವರು ಇವತ್ತು ಹೇಗೋ ಮನ್ಯಾಗ ಅದಾರಲ್ರಿ, ಹಂಗಾಗಿ ರೇಷನ್ ಸಲುವಾಗಿ ಮನೆಗೆ ಉಳಿಬೇಕಾತ್ರಿ.
ಮನೆಗದನ.
ಇಲ್ಲ ಸಂಜೆ ಅಂಗಡಿಗೆ ಹೋಗೋರು ಅವರು, ಮತ್ತು ಮಿಸ್ ಆದ್ರೆ ಹೋದ ತಿಂಗಳು ತಂದಿಲ್ಲ ಅಂತೇಳಿ ಇಲ್ಲಿ ತಗೋ ಹೋಗ್ತೀನಿ ರೇಷನ್ಗೆ ಅಂತೇಳಿ. ನನಗೂ ಗೊತ್ತಿಲ್ಲ ಅಂಗಡಿಗೆ ಹೋಗ್ಯಾರ ಅಂತ ಅನ್ಕೊಂಡಿನಿ. ಈಗ ಫೋನ್ ಮಾಡಿದ್ರಿ, ಇಲ್ಲ ಭಾಳ ಗದ್ದಲ ಐತಿ, ನಾ ಅಂಗಡಿಗೆ ಹೋಗಿ ತಗೋ, ಇವತ್ತೊಂದು ದಿನ ಲಾಸ್ಟ್ ಐತಿ, ಕಿರಾಣಿ ರೇಷನ್ ತಂದ್ಬಿಡ್ತೀನಿ ಅಂತ ಅಂದರು.
ನಾ ವ್ಯಾನ್ಯಾಗಿಂದ ಬರಕ್ ಕುಂತೀನಲ್ಲ, ಬರಕ್ ಕುಂತಾಗ ಪಪ್ಪನ ಅಂಗಡಿ ಕ್ಲೋಸ್ ಇತ್ತು.
ಈಗ ನೋಡ್ರಿ, ಈಗ ನಾನು ಸ್ನ್ಯಾಕ್ಸಿಗೆ ಅಂತೇಳಿ ಅವಲಕ್ಕಿ ವಡ ಮಾಡತ್ತೀನಿ. ಅವಲಕ್ಕಿ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಮೊಸರು, ಅವಲಕ್ಕಿ ನೆನೆಸಿಟ್ಟು ಉಳ್ದಿದ್ದೆಲ್ಲ ಹಾಕಿ ಮಿಕ್ಸಿ ಮಾಡೀನಿ. ಈಗ ಇದಕ್ಕೆ ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ, ಕರಿಬೇವು ತೊಗೊಂಡೀನಿ. ಇದು ಹಾಕ್ತಾ ಇದ್ರೆ ನಡೀತೈತಿ, ಹಾಕಿದ್ರೆ ಚಲೋ ಆಕೈತಿ ಅಂತ ಹಾಕಾಕತ್ತೀನಿ. ಕರಿಬೇವು ಅಲ್ಲ, ಉಳ್ಳಾಗಡ್ಡಿ ಸ್ಕಿಪ್ ಮಾಡ್ಕೋಬೋದು.
ಮಣ್ಣು ಪಪ್ಪಾಲಿ ಹಾಲಿನ ತತ್ತ ತೋದಿ ದಂಡಿ ಬಂತು ಮಾನೆ.
ಈಗ ನೋಡ್ರಿ, ಈಗ ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕೊಂಡ್ರೆ ಇದೇ ರೆಡಿ ಆಗ್ಬಿಡುತ್ತೆ. ತರ್ತರಿಯಾಗಿ ರುಬ್ಬಿನ್ರಿ ನಾನು, ಮಿದುವಾಗಿ ರುಬ್ಬಿಲ್ಲ, ತರ್ತರಿಯಾಗಿ ರುಬ್ಬೀನಿ. ಫಸ್ಟ್ ಟೈಮ್ ಟ್ರೈ ಮಾಡೀನಿ ಇದನ್ನು ಕೂಡ. ಅದ ಟೇಸ್ಟ್ ಮಾತ್ರ ಮಸ್ತ್ ಇರ್ತಂತ ಗೊತ್ತು. ಒಂದು ಸರಿ ಪಡ್ಡು ಮಾಡಿದ್ರಿ ನಾನು ಅವಲಕ್ಕಿದು, ಅದು ಈ ಥರ ವಡ ಮಾಡಿಲ್ಲ. ಸೇಮ್ ಪಡ್ಡು ಮಾಡ್ಬೇಕಂದ್ರೆ ಇದೇ ಬ್ಯಾಟರ, ಅದು ಒಂಚೂರು ಅದಕ್ಕೆ ರವೆ ಹಾಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ರವೆ ಏನು ಹಾಕಿಲ್ಲ ನಾನು. ಅಕ್ಕಿ ಹಿಟ್ಟು ಹಾಕೀನಿ, ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡೀನಿ ರೀ. ಈಗ ಇದು ರೆಡಿ ಆಯ್ತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕೊಂಡ್ರೆ ಕರಿಯದೆ. ಒಂಚೂರು ಉಪ್ಪು ಹಾಕೋಣ.
ಸಾಕು, ಜಾಸ್ತಿ ಐತೆ ಉಪ್ಪು ಗೊತ್ತಿಲ್ಲ, ನೋಡೋಣ. ಕರಿಬೇವು ಒಂದು ಐತೆ, ಸಾರಿ ಕೊತ್ತಂಬರಿ ಒಂದು ಐತ್ರಿ, ತೊಳ್ಕೊಂಬರ್ತೀನಿ. ಈ ಕೈ ತೊಳ್ಕೊಂಡು ಕೊತ್ತಂಬರಿನ ತೊಳ್ಕೊಂಬಂದು ಸಣ್ಣಾಗಿ ಕಟ್ ಮಾಡಿ ಹಾಕ್ತೀನಿ ಅದಕ್ಕೆ. ಖಾರ ಅದನ್ನ ಹಾಕ್ಬೋದು ರೀ, ಒಣ ಖಾರ ಏನಾಯ್ತು, ಪಕೋಡ ಯಾವ್ದು ಆಯಿತು, ಬಜ್ಜಿ ಪಡ್ಡು ಯಾವ್ದು ಆಯ್ತು, ಒಣ ಖಾರ ಹಾಕಿದ್ರೆ ಅಷ್ಟು ರುಚಿ ಅನ್ಸೋದಿಲ್ಲ, ಹಾಗಾಗಿ ನಾನು ಹಾಕೋದಿಲ್ಲ.
2 ನಿಮಿಷ, 2 ನಿಮಿಷಕ್ಕೆ ಐತಿ.
ಇರಲಿ ಸ್ವಲ್ಪ. ಈಗ ಸ್ವಲ್ಪ ಸೋಡಾ ಪುಡಿ ಹಾಕೋತೀನಿ ರೀ. ನೀವು ಕ್ರಿಸ್ಪಿ ಜಾಸ್ತಿ ಬೇಕಂದ್ರೆ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಮೆದುವಾಗಿ ಇರಲಿ ಅಂದ್ರೆ ಮೈದಾ ಹಿಟ್ಟು ಹಾಕೋದು ಸ್ವಲ್ಪ ಹೆಚ್ಚಿಗೆ. ನಿಮ್ಗೆ ಯಾವ್ದು ಬೇಕು ಅದನ್ನ ಹೆಚ್ಚು ಹಾಕ್ಕೋಬೋದು,
ಮೈದಾ ತಕೋಬಾರ್ದಲ್ಲ,
ಹಾಕ್ಕೋಬೋದು, ಸ್ವಲ್ಪ ಹಾಕ್ಕೋಬೋದು.
ಅದು ಕೆಮಿಕಲ್ ಇರ್ತದೆ,
ಮೇ ಬಿ ಅದನ್ನ ತಿನ್ನಬಾರ್ದು. ಒಂದೊಂದು ಸರಿ ಯಾವ್ದು ಒಂದೊಂದು ಅಡುಗೆಗೆ ಅದು ಅವಶ್ಯಕ ಇರ್ತೈತೆ ಸ್ವಲ್ಪ, ಅವಾಗ ಹಾಕ್ಕೋಬೋದು. ಹಾಗಂತ ಡೈಲಿ ಮೈದಾ ಹಿಟ್ಟಿಂದ ಅಡುಗೆ ಊಟ ಮಾಡೋದು ಚಲೋ ಅಲ್ಲ ಆರೋಗ್ಯಕ್ಕೆ.
ಚಲೋ ಅಲ್ಲ ಹೆಲ್ತಿಗೆ.
ಹೆಲ್ತಿ. ಬಸ್ ರೆಡಿ ಆತ್ರಿ ಇದೀಗ. ಏನು ಮುಟ್ಟಿದೀಪ? ಕೈ ಸುಮ್ಮನೆ ಇರಲ್ಲನ? ಏನು ಬೆಳೆಸಿದ್ ನೀನು?
ಅದು ಬಿಟ್ಟು ಹಾಕ.
ಸರಿ, ಇಲ್ಲ ಮಾರ್ನಿಂಗ್
ಯಪ್ಪ ದೊಡ್ಡ ಹಾಕೊಂಡ್ಬಿಡ್ರಿ, ಏನು ತೂರ್ಬೇಡ್ರಿ.
ಇದ್ರ ನೋಡಿ ನಾವು ಬಿಡಿಸಿ
ಇವರು ಖುಷಿ ನೋಡ್ರಿ, ಅವರು ಬಂದ್ರು ರೇಷನ್ ತೊಗೊಂಡು, ಸಿಕ್ಕೈತಿ ತೊಗೊಂಬಂದಾರ.
ಯಾವ ಮುಂದಿನ ತಿಂಗಳು ಹಾಕೋದ ನೀನು?
ಇಲ್ಲಿ ತೂರಿ ನೀವು ಅದನ್ನ. ಹಾಂ, ಇವನ್ಗ ಸಣ್ಣ ಹಾಕನಂತ ಇವಂಗೆ ಮಾಡ್ತಾರಲ್ರಿ ಅದು.
ರೇಷನ್ ತರಬೋದಪ್ಪ, ರೇಷನ್ ತಗೊಂಬಂದ, ರೇಷನ್ ಸರಿಯಾಗಿ ಬಿಟ್ಟಿದ್ದು ಈಗ ಬಂದ್ ಮಾಡು.
ಇವನು ಮಾಡೋದು ನೋಡಿ ಅವನು ಓಡಿ ಬರ್ತೈತೆ ಸಣ್ಣ ಕೂಸು. ಅದು ಎಷ್ಟು ದೊಡ್ಡದಾದ್ರೂ ಸಣ್ಣ ಕೂಸ ರೀ ಅದು. ಹಲ್ಕಿಸ್ಕೊಂತ ಪಾಪ ನಂಗೆ, ಪಾಪ ನಂಗು.
ಬಾಲೆ ಎಲ್ಲ ನಾವು ಸುಸ್ಮಣ ಬಂದ ಬಾ. ಛೀ. ಹ್ಞೂ, ಯುದ್ಧ ಮಾಡಿ ಬಂದ ನೋಡಿ ರೇಷನ್ ಪಾಪ.
ಹ್ಞೂ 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 ಯುದ್ಧ ಮಾಡಿ ಬಂದೆ. ಏನು ಅಕ್ಕಿ ಜೋಳ ಕೊಟ್ರ ಸರಿ?
ಮತ್ತು ಜೋಳ ಇದ್ರೇ ಇಷ್ಟು ಕದ್ದು ಇರ್ತೈತಿ.
ಓ ಜೋಳ ಇದ್ದ ಇದಕ್ಕನ?
ಇವತ್ತು ಕಡೆ ದಿನ ಅದು ಏನು ಮಾಲ್ದಂಡೆ ಜೋಳ ಅಂತಾರೆ.
ಹಾಂ ಹಾಂ,
ಇವಕ್ಕ ಬಡ್ದಾಡ್ತಾರ.
ಇವಕ್ಕ ಬಡ್ದಾಡ್ತಾರೆ ಮತ್ತೆ ಜೋಳದ ಬರೀ ಐತಲ್ಲ. ಏ ಗೇಟ್ ಹಾಕೊಂಬರ್ರಿ. ಹ್ಞೂ
ಬಿಗುದು ಹಳಿ ಜೋಳ ಇದ್ದಂಗೆ ನಾವು.
ಹ್ಞೂ ಹಳ್ಳಿನ ಜೋಳ ಸುದ್ದು ಹಂಗೆ ಅದಾವ. ಏ ಗೇಟ್ ಹಾಕೊಂಬಲ್ಲ ಕಂದ. ಬರ್ರಿ, ಈಗ ಎಲ್ಲ ರೆಡಿ ಆಯ್ತು ನಮ್ಮದು, ಮಾಡೋದಷ್ಟೇ ಕೆಲಸ. ಇದನ್ನ ಕಾಸನ ಎಣ್ಣೆನ ಬೆಳಿಗ್ಗೆ ಇದು ಮಾಡಿಟ್ಟಿದ್ವಲ್ಲ ಅದು ಒಂಚೂರು ಹಾಕೊಂಡು ಕಾಸ್ತೀನಿ.
ಹೆಂಗೆ ತಾನು ಕುರುಮ್ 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 ಅಂದವ್ರಿ, ಭಾರಿ ಖುಷಿಯಾಗಿ ಮಸ್ತ್ ಆಗಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ, ಹತ್ರ ಬಾ.
ಕಾಲೇ ಮಾಡಿದ್ದೀನಿ ಯಾವ ಥರ ಬಂತು ನಾನು.
ನೋಡ್ರಿ ಇಲ್ಲಿ ಎಷ್ಟು ಗರಿ ಗರಿ ಆಗ್ಯಾವು. ಟೇಸ್ಟ್ ಮಾತ್ರ ಅನಾಹುತ ಆಗ್ಯಾವು. ಯಾವ ಬಜ್ಜಿನ ಆಗಲ್ಲ ಹಂಗಾಗ್ಯಾವು.
ಆ 10 ರೂಪಾಯಿ 10 ಪಟಲ್.
ಒಳಗಡೆ ನೋಡ್ರಿ, 10 ರೂಪಾಯಿ ತಿಂತಾಡ್ರಿ. ಒಳಗೆ ನೋಡ್ರಿ, ಒಳಗಡೆ ಸಾಫ್ಟು, ಹೊರಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದವು. ಟೇಸ್ಟ್ ಅಂತ ಸಖತ್ ಬಂದಿದೆ. ಹ್ಞೂ ಹ್ಞೂ ಸೌಂಡು
ನೀನೇ ಚಂದ ಮಾಡಿದ್ದು, ಕುಂದ್ರ ಬಾ. ಹ್ಞೂ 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 ಅಂತಾರೆ.
ನಮ್ಮ
ಸೂಪರ್ ಸೂಪರ್ ಆಗ್ಯಾವ, ಮಸ್ತ್ ಆಗ್ಯಾವ. ಹ್ಞೂ ಹ್ಞೂ
ಇಲ್ಲ ನಾವ್ರಿ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿಗ ಮೈಸೂರು ಮಂಡಕ್ಕಿ ಪಕೋಡ ಮಾಡ್ಯಾರ. ನಾವು ತಿಂದ್ರಿ. ಈಗ
ಅಲ್ಲಿ ನೋಡ್ರಿ, ಸ್ವಲ್ಪ ನೆಲ ತೋರ್ಸ ನೋಡ್ರಿ, ಹೆಂಗ್ ತಿಂದಾಗ.
ಆಮೇಲೆ ಈಗ ನಮ್ಮ ಪಪ್ಪ ಟೀ ಮಾಡಕ್ ಕುಂತಾನ. ನಾಲ್ಕು ಮಂದಿ
ನಾಲ್ಕು ಮಂದಿ ಬರ್ರಿ, ಸೀದಾ ಮಾತಾಡ್ರಿ.
ಇದ್ದದಿಲ್ಲ.
ಚಾ ಮಾಡಾಕತ್ತೀನಿ ರೀ. ನಮ್ಮ ಮನೆ ವಿಡಿಯೋ ಮಾಡಾಕತ್ತಾನ, ನಮ್ಮ ತನು ನಂಗೆ ಹೆಲ್ಪ್ ಮಾಡಾಕತ್ತಾನ. ಇಲ್ಲಿ ಸಕ್ಕರೆ ಹಾಕೋದು, ಬೆಲ್ಲ ಹಾಕೋದು, ಹೌದಿಲ್ರಿ? ಸಕ್ಕರೆ ಗ್ಯಾಸ್ ಕಟ್ಟಿ ಮೇಲೆ ಕೊಡ್ತು.
ನಾ ಬೆಲ್ಲ ಹಾಕಿ ಸತಿ ಹಾಕ್ತೀನಿ.
ಛತ್ರಿ ಆತೇನ್ರಿ, ಛತ್ರಿ.
ನನ್ನ ತಿಂಡಿ ಈಗ ಸ್ವಲ್ಪ ಸತಿನ.
ಜಂಪ್ ಮಾಡ್ತಾರೆ ಈಗ. ಜಂಪ್ ಮಾಡೋರಿ ಬರ್ರಿ, ಸ್ವಲ್ಪ ಚಾ ಕುಡಿದು ಬರ್ರಿ.
ಟೀ ರೆಡಿ ಆಯ್ತಾ?
ನಾಲ್ಕು ಮಂದಿ ಬರ್ರಿ.
ಈಗ ಈಗ ಸ್ವಲ್ಪ ಜಿಟಿ ಜಿಟಿ ಮಳೆ ಬರ್ತಿರ್ಬೇಕ್ರಿ, ಮಸ್ತ್ ಆಕಿತ್ತ. ಇಂಥ ಪಕೋಡ, ಇಂಥ ಮೈಸೂರು ಮಂಡಕ್ಕಿ, ಅಂತ ಚಾ. ಅವ್ರ ಕೈ ಬರೋದನ್ನ ಕಂಪ್ಲೀಟ್ ಏನು ಕಂಪ್ಲೀಟ್ ಮಾಡೋದು ಬ್ಯಾಡ ಅಂದ್ರೆ ಬರ್ತಾರೆ.
ಬೇವ್
ನೀವೆಲ್ಲ ಹೇಳ್ತೀರಿ, ಅವ್ರು ಬ್ಯಾಡ ಅಂದ್ರೆ ಬರ್ತಾರೆ. ಓ
ಜಂಪ್ ಮಾಡ್ತಾನಲ್ಲ ಅವನ.
ಮಾಡ್ತಾನೆ ನಾಟಕ ಒಂದು.
ಆಗಲಿ.
ಏನದವು ಸ್ನೇಹಿತರೆ? ಈಗ ನೋಡ್ರಿ, ಮಧ್ಯಾಹ್ನ ಅಡುಗೆಗೆ ರಾತ್ರಿ ರೊಟ್ಟಿ ಮಾಡಿದ್ದೆ ನಾನು. ರೊಟ್ಟಿ ಜಾಸ್ತಿ ಮಾಡಿ, ರಾತ್ರಿ ರೊಟ್ಟಿ ಮಾಡಿದ್ರೆ ಭಾಳ ಊಟವನ್ನು ಮಾಡಲ್ಲ, ಹಂಗೆ ಅದು ಕಡಿಮೆ ಕಡಿಮೆ ಊಟವನ್ನು ಮಕ್ಕೊಂಬಿಟ್ಟಿರ್ತಾರೆ. ಇಷ್ಟಕೊಂಡೆ ರೊಟ್ಟಿ ಅದಾವೆ ರೀ. ಹಾಗಾಗಿ ಬೇಳೆ ಸಾರು ಮಾಡಿ ಅನ್ನ ಮಾಡೀನಿ ಮಧ್ಯಾಹ್ನದ ಊಟದಕ್ಕೆ. ನಮ್ಮದು ಊಟ ಆಯಿತು. ಯಜಮಾನ್ರು ಬರತ್ಲೆ ಊಟ ಮಾಡಲಿಲ್ಲ, ಬಾಗಲಕೋಟೆಗೆ ಹೋದ್ರು. ಅವರು ಸ್ವಲ್ಪ ತರೋಕೆ ಐಟಮ್ಸ್ ಇದ್ವು ಅಂಗಡಿಗೆ, ಅವೆಲ್ಲ ತೊಗೊಂಡು ಬರ್ತೀನಿ ಅಂತ ಹೋದರು. ಹಾಗೆ ನನಗೂ ಸ್ವಲ್ಪ ಐಟಮ್ಸ್ ಬೇಕಾದ್ರು ತರಕ್ಕೆ ಹೇಳಿದೆ. ಆಯ್ತು ತರ್ತೀನಿ ಅಂತ ಹೋಗ್ಯಾರ, ಇನ್ನೂ ಬಂದಿಲ್ಲ. ಟೈಮ್ ಆಗೈತಿ 4:30, ಇನ್ನೂ ಮಧ್ಯಾಹ್ನ ಊಟ ಆಗಿಲ್ಲ ಯಜಮಾನ್ರದ್ದು ಇವತ್ತು. ಹಿಂಗೆ ತಿಂಗ್ಳದಾಗ ಒಂದೆರಡು ಸಲ ಇಂಥವು ಕೆಲಸ ಬಂದಾಗ ಹೋಗ್ಬಿಡ್ತಾರೆ. ಹಾಗೆ ನಂದು ಸ್ವಲ್ಪ ಕೆಲಸ ಬೇರೆ ಬೇರೆ ಇತ್ತು, ಹಂಗಾಗಿ ಇವತ್ತು ವ್ಲಾಗ್ ಮಾಡೋಕೆ ಟೈಮ್ ಅಷ್ಟು ಕಷ್ಟ ಸಿಕ್ಕೈತಿ. ಮತ್ತು ಈಗ ಕಂಟಿನ್ಯೂ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಸೋಫಾ, ಇಲ್ಲಿ ಇದ್ರಾಗ ತೋರಿಸ್ತೀನಿ ನಾನು ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ. ಇಲ್ಲಿ ಒಂದಿಷ್ಟು ಸೀರೆಗಳದಾವು, ಅವೆಲ್ಲನೂ ಬುಕ್ ಮಾಡ್ಬೇಕು ಈಗ. ಪ್ಯಾಕ್ ಮಾಡಬೇಕು. ಬುಕ್ಕಿಂಗ್ ಆಗ್ಯಾವು ಏನಲ್ರಿ ಈ ಸೀರೆ ಅದು. ಹಾಗಾಗಿ ಅದನ್ನ ಸಪ್ರೇಟ್ ಇಟ್ಟಿರ್ತೀನಿ, ಮತ್ತು ಅದನ್ನ ಹಂಗೆ ಯಾಕೆ ಇಟ್ಟರೆ ಅನ್ಬೇಡ್ರಿ ಅದು ನಂದು. ಈ ಮಿಕ್ಕಿದ್ದು ಇಲ್ಲಿ ನೋಡಿ, 4 ಪ್ಯಾಕ್ ಮಾಡೋದೈತಿ. ಪ್ಯಾಕ್ ಮಾಡುವಾಗ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ಆರ್ಡ್ರು ಪ್ಯಾಕ್ ಮಾಡತ್ತೀನಿ, ಏನೋ ಒಂಥರ ಖುಷಿ.
ಈಗ ಇಲ್ರಿ, ಈಗ ಮಾಡಲ್ಲ, ಕೆಲಸ ಅದಾವು. ಬೆಳಗ್ಗೆಯಿಂದ ಬರೀ ಮೊಬೈಲ್ ಹಿಡ್ಕೊಂಡು ಕುಂತೀನಿ, ಅದೇ ಇದು ಅಂತೇಳಿ. ಬಟ್ಟೆ ಒಗ್ದೀನಿ, ಬಟ್ಟೆ ಸ್ವಲ್ಪ ಹೊತ್ತು ಬಿಟ್ಟು ಅಡುಗೆ ಮಾಡಿ ಬಟ್ಟೆ ಒಗೋದಕ್ಕಂಡೀನಿ. ಈಗ ಮಳೆ ಬಿಟ್ಟೈತಿ ಇವತ್ತು, ಕಂಟಿನ್ಯೂ ಮಳೆ ಐತ್ರಿ. ಈಗ 2 ದಿನದಿಂದ ಒಂಚೂರು ಬಿಸಿಲು ಅನ್ನೋದು ಬಿದ್ದಿಲ್ಲ. ಬಟ್ಟೆ ನೋಡ್ತಿರ್ಬೋದು ನೀವು, 4 ದಿಕ್ಕು ತೋರಿಸ್ತೀನಿ. ಅಲ್ಲಿಂದ ಆ ಕಿಟಕಿಯಿಂದ, ಅಡುಗೆ ಮನೆ ಕಿಟಕಿಯಿಂದ ಹಿಡಿದು ಈ ಕಡೆ ಬಾಗಿಲು ಮುಂದೆ. ನೆಕ್ಸ್ಟ್ ಇದೊಂದು ಅಷ್ಟೇ, ಇಲ್ಲಿ ಏನು ಕಟ್ಟಿಲ್ಲ, ಬಿಟ್ಟರೆ ಕಂಪೌಂಡ್ಗೆ ಹಾಕಿನ. ಅಲ್ಲೂ ಅಲ್ಲಿ ನೋಡ್ರಿ ಗೇಟ್ ತುಂಬೈತಿ. ಇಲ್ಲಿಂದ ಒಂದು ರೌಂಡ್ ಫುಲ್ ಬಟ್ಟೆ ಅದಾವೆ, ಅಷ್ಟು ಬಟ್ಟೆಗಳು. ಪುಣ್ಯ ಗಾಳಿ ಜೋರು ಬಿಟ್ಟೈತಿ. ಈಗ ಮಳೆ ಒಂದು ತಾಸು ಆತೇನ್ರಿ ನಿಂತು ಗಾಳಿ ಬಿಟ್ಟೈತಿ, ಒಣಗಾಕತ್ತೇವೆ ಬಟ್ಟೆ. ಒಗದು ಹಾಕಿದ ಗುಟ್ಲೆ ರಪ್ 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 ಮಳೆ ಬಂದ್ಬಿಟ್ಟೈತಿ, ತೊಳೆದ್ಬಿಟ್ಟಿದ್ವು.
ಮಮ್ಮಿ
ಓಮ ಏ ಸೂಪರ್ ಆಗೈತಿಲ್ಲ ಬಂಗಾರ.
ಇಲ್ಲಿ ಬಾತೈತೆ
ನೋಡ್ರಿ ನಮ್ಮ ಕೂಸು ಇವತ್ತು ಹೊಸ ಪ್ಯಾಂಟ್ ಹಾಕೊಂಡೈತಿ. ಹಾಫ್ ಟೈಟ್ ಆಗತೈತಿ ಆ ಕಾಲಿಗೆ?
ಮಮ್ಮಿ. ಇಲ್ಲಿ ಒಂದು.
ಹಾಂ, ಅಷ್ಟು ಟೈಟ್ ಆಗತ್ತೇವ. ಹಾಂ, ಏನಾಗಲ್ಲ.
ಮಮ್ಮಿ,
ಹ್ಞೂ ಹೇಳಪ್ಪ.
ಯಾವ ತಂದೆನ?
ಏನು?
ಯಾವ ತಂದೆನ?
ನಿನ್ನೆ ತಗೊಂಬಂದ. ನೀ ಯಾಕೆ ಅಷ್ಟು ನಾಚ್ಕೊಳಕತ್ತಿ?
ಎತ್ತಂತೆ.
ಮಧ್ಯಾಹ್ನ ತೊಗೊಂಬಂದಿದ್ದ ಹೊಸ ಪ್ಯಾಂಟ್ ತಂದನ್ರಿ ನನ್ಗೆ ಶಾರ್ಟ್ಸ್ ಪಾಪ, ಅದು ಖುಷಿ ಆಗ್ಬಿಟ್ಟನ.
ಎತ್ತಂತೆ.
ಮನುಗು ತನುಗು ಅಂತ ಸೇರ್ತಂದ, ಮನುಗ್ ಸೈಜ್ ಬಂದಿಲ್ಲ ಅವು. 4 ಇವ್ನ್ಗ ಆಗ್ಯಾವ್ರಿ, 3.
ಮಮ್ಮಿ, ಎತ್ತಂತೆ.
ಎಷ್ಟು ಗಂಟೆ? 12 ಗಂಟೆ.
ಮಮ್ಮಿ, ಏನು ಭಾಳ ಹಸೆ ಐತೆ.
ಹ್ಞೂ
ಇನ್ನು ಹಾಕಿಲ್ಲ ಅಲ್ಲೇ.
ಹಾಂ ಸರಿ ಹಾಕು. ಹಾಗೆ ಕ್ಲೀನಿಂಗ್ ಮಾಡ್ಕೋಬೇಕಂತೇಳಿ ಈ ಕಡೆ ರೂಮ್ ಹರವಿನ್ರಿ. ಇದಿಷ್ಟು ನೀಟ್ ಮಾಡಿ ಎತ್ತಿಡ್ಬೇಕು ಬಟ್ಟೆ. ಹಾಂ ಅಪ್ಪ ಈಗ ಬಂದ್ರು ನೋಡ್ರಿ ಇವರು. 5 ಗಂಟೆ ಆಯ್ತು. ನಾನು ನಿಮ್ಗೆ ಆಗಲ್ಲ 4 ಗಂಟೆ ತೋರಿಸಿದ್ನಲ್ಲ, ಈಗ 5 ಗಂಟೆ ಆಯ್ತು ನೋಡ್ರಿ. ಬಂದ್ರು. ಅವ ಹೆಲ್ಮೆಟ್ ಚಂದ ಐತಲ್ಲ, ಹುಡುಗಿಯರ್ದು ಇದ್ದಂಗೆ ಐತಿ.
ಹುಡುಗರ ಹುಡುಗರ ಅಲ್ಲಿ ಕ್ಯಾಮ್ರಾ ಒದ್ರಾಗತ್ತಾರ ಹೊಲ ಬೈಜ ನಿಂತ್ಕೊಂಡು ಮೈಕ್ನಾಗ.
ಹಾಂ ಹಾಂ, ನಮ್ಮ ಬಾಗಲೋಡು ಭಾಳ ಸ್ಟ್ರಿಕ್ಟ್ ಆಗ್ಬಿಟ್ಟೈತ್ರಿ, ವಿತೌಟ್ ಹೆಲ್ಮೆಟ್ ಹೋಗಂಗೆ ಇಲ್ಲ.
ಲವ್ ಲೆಟರ್ ಮನೆಗೆ ಹೋಗೈತಿ ಆನ್ಲೈನ್ದಾಗ ಅದು.
ಹಾಂ, ಆನ್ಲೈನ್ಯಾಗ ಯಾವ letter?
Love letter notice.
Love letter Notice ಹೋಗುತ್ತೆ ರೀ ಮನೆಗೆ, ರೂಲ್ಸ್ ಮೀರಂಗಿಲ್ಲ.
ಹಂಗಾಗೆಲ್ಲ ಮಂದಿ ಹಂಗಾಗಿ ಪೊಲೀಸರು ಕೈ ಮಾಡಿದ್ರೆ ಎದುರ್ತಿದ್ದಿಲ್ಲ.
ಹಾಂ
90% ಜನ ಹಾಕೊಳತ್ತಾರ ಹೆಲ್ಮೆಟ್.
ಖರೇನಾ, ನನಗೆ ನಮ್ಮ ಮನೆಯಿಂದ ನಿಮ್ಮ ಅಂಗಡಿ ಬರ್ತಿರ್ತೀನಲ್ಲ ನಾ, ಎಲ್ಲರೂ ಹೆಲ್ಮೆಟ್ ಹಾಕೊಳೋದು, ಯಪ್ಪ ಇವ್ರಿಗೆ ನಾವು ಯಾವಾಗಿಂತ ಬುದ್ಧಿ ಬಂತು ಹೆಲ್ಮೆಟ್ ಹಾಕೊಳಕತ್ತಾರ ಅಂತ ಅನಿಸಿತ್ತು ಮೊನ್ನೆ. ಯಾರ ತಲೆ ಮೇಲೆ ಹೆಲ್ಮೆಟ್ ಐತಿ
ಹೋಗ್ಬೇಕಲ್ಲ, ಚಾ ಕೈ ಮಾಡ್ಲಿ, ಬಾರೋ ತಂಡಿ ಐತಿ ಬಾರೋ, ಮೊದ್ಲ ಅಂಗಡಿ ಬಾಳ ಬಾರೋ ಮರ, ಬಾರೋ ಮರ, ಚಾ ಕೊಡು ಬಾ.
ಬಾರೋ ಅಂದ್ರನ. ಹ್ಞೂ
ಬಂದ್ರಿ ಬಂದ್ರಿ. ಬಟ್ ಟೈರ್ ಅಪ್ಪುರ್ ಟೈರ್ ಇತ್ತಲ್ಲ, ಅಲ್ಲಿ ಹೋಗಿಬಿಟ್ಟಿತ್ತು ಗಾಲಿ ಟೈರ್.
ಮತ್ತು ಇಷ್ಟೆಲ್ಲ ಕೆಲಸಿದ್ರು ಅವರು ಇವತ್ತು. ತಿಂಗಳದಾಗ ಒಮ್ಮೆ ಎರಡು ಸಲ ಹೋಗಿರ್ತಾರೆ, ಇಂಥವೆಲ್ಲ ಮಾಡ್ಕೊಂಬರ್ಬೇಕು. ಗಾಡಿ ಪಂಚರ್ ಆಗ್ಬಿಟ್ಟಿತ್ತು ನಮ್ಮದು. ಎಷ್ಟು ವರ್ಷದ ಗಾಡಿ ಭಾಳ ಕಷ್ಟಪಟ್ಟೈತಿ.
ಪಂಚರ್ ಐತೆ ಅದು, ಸೌದ್ ಹೋಗೈತಿ ಟೈರ್.
ಹ್ಞೂ ಹ್ಞೂ ಈಗ ಹೂ ಇಷ್ಟಕೊಂಡು ಹೂವು ತಂದ್ರಿಲ್ಲ,
ಪೂಜಾಕ
ಮಮ್ಮಿ,
ಮತ್ತು ಇವೇನು?
ಮಮ್ಮಿ,
ಅವು ಗುಲಾಬಿ ಹೂವನ? ಹೂವಪ್ಪ ತಿನ್ನಕ್ಕೇನು ತಂದಿಲ್ಲ ನಂಗೆ?
ತಂದಿಲ್ಲ.
ಮಮ್ಮಿ,
ಯಾಕೆ ತರಲಿಲ್ಲ?
ಹೇಳಿಲ್ಲ, ನೀ ಹೇಳಿಲ್ಲ ತಂದಿಲ್ಲ. ಮೊದಲು ನೋಡಿ ತಂದು ತಿನ್ನಿಸೆಲ್ಲ ಮುಗಿದೈತಿ.
ಯಾಕೆ ತರಲಿಲ್ಲ? ಈಗ ನೋಡ್ರಿ ಸ್ವಲ್ಪ ಹೊತ್ತು ಹೊರಪಾಗಿತ್ತು, ಪರವಾಗಿಲ್ಲ ನಮ್ಮಾಗ್ಯಾವು. ಆದ್ರೆ ಮತ್ತೆ ಮಳೆ ಚಲೋ ಹೋಗೈತಿ. ಹಾಂ ಕೊಡ್ತ ಸರಿ.
ನೋಡ್ರಿ ಟೈಮ್ 7 ಗಂಟೆ ಆಯಿತು. ಈಗ ನಾಳೆ ಅಮಾವಾಸ್ಯೆ, ನಾಳೆ ತಾರೀಕು 24 ಅಮಾವಾಸ್ಯೆ ನಾಳೆ.
ಮಮ್ಮಿ, ನಾಳೆನ ನಮ್ಮ ಎಕ್ಸಾಮ್ ಐತಿ.
ನಾಳೆ ಇವ್ರದ್ದು FA 1 start ರೀ. ಈಗ ಇಷ್ಟು ಓದಿಸ್ಬೇಕು. ಇಷ್ಟೊತ್ತು ನನ್ನ ಕೆಲಸನ ಆಯ್ತು. ಈಗ ಮನೆ ಕೆಲಸ ಮಾಡಿಕೊಂಡು ಇವ್ನಿಗೆ ಓದಕ್ಕೆ ಹಚ್ಚಿ ನಾ ಮನೆ ಕೆಲಸ ಮಾಡ್ಕೋತೀನಿ. ಅಮಾವಾಸ್ಯೆ ಅಲ್ರಿ, ನಾಳೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಇವತ್ತನ ಸ್ವಚ್ಛಗೆ ಒರ್ಸ್ಕೊಂಬಂದ್ಬಿಡ್ತೀನಿ. ಅಡುಗೆ ಮನೆ ಲೈಟ್ ಸತಿ ಹಾಕಿಲ್ಲ ನಾನು ಇವತ್ತು, ಬರೀ ಮೊಬೈಲಾಗ ಕೂತ್ಬಿಟ್ಟೀನಿ ಬಿಸಿಯಾಗಿ. ಮಧ್ಯಾಹ್ನದ ಅಡುಗೆ ಅನ್ನ ಅಂತ ಹಂಗೈತಿ, ಸಾಂಬಾರು ಐತಿ, ರೊಟ್ಟಿ ಅದಾವೆ ರೀ. ಸ್ವಲ್ಪ ಏನಾದ್ರು ಬಿಸಿದ ಇವ್ರು ಏನಾರು ಕೇಳಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಅಷ್ಟ್ರ ಮೇಲೆ ಬಿಡ್ತೀನಿ. ಈಗ ಪೂರ್ತಿ ಇದನ್ನ ಒರೆಸ್ಬಿಡ್ತೀನಿ ರೀ. ಬಾಂಡೆ ಗಿಂಡೆ ಎಲ್ಲ ತಿಕ್ಕೀನಿ. ಸ್ನ್ಯಾಕ್ಸಿಗೆ 7 ಗಂಟೆ ಆತೆ ಕಂದ, ಏನು ಮಾಡ್ಬೇಕು ನಿಂಗೆ? ಸ್ನ್ಯಾಕ್ಸಿಗೆ ಏನೂ ಇಲ್ಲ, ಫ್ಲವರ್ ಇಲ್ಲ ಡ್ರೈ ಗೋಬಿ ಮಾಡೋಕೆ, ಬೇರೆ ಏನೂ ಇಲ್ಲ. ಈಗ ತರಬೇಕು ಪಾಪ. ಸಂಜೆ ಐತಿ ಸ್ನ್ಯಾಕ್ಸಿಗೆ ಗಿರ್ಮಿಟ್ಟಿ ಮಾಡ್ಕೊಳ್ಳೆ.
ಡಿಮಿಟಿ ಡಿಮಿಟಿ.
ಇದನ್ನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಾಳೆ ಕೆಲಸ ಮಾಡಿಕೊಂಡು ಹೇಗೂ 8, 8:30 ಆಗತ್ತೆ ರೀ ನಂದೆಲ್ಲ ಕೆಲಸ ಮುಗಿಯಾಕ. ಆವಾಗ ಪ್ಯಾಕ್ ಮಾಡ್ತೀನಿ ಅಂತವನ್ನ. ಏಕಂದ ಏನ?
ಮಮ್ಮಿ, ಇದು ಮಾಡು, ಫಾಸ್ಟ್ ಆಯ್ತು.
ಹ್ಞೂ ಹ್ಞೂ ಸ್ನೇಹಿತರೆ, ಈಗ ನೋಡಿರಿ ನಾವು ಏನು ಕೆಲಸ ನಡೆಸೀವಿ ನಾವು. ಈಗ ಟೈಮ್ ಆಗೈತೆ 11 ಗಂಟೆ ಆಗೈತಿ. ತನುಮನಿಗೆ ಊಟ ಮಾಡಿಸಿ ಮಗ್ಸಿದ್ವಿ. ತನು ಇವತ್ತು ಆರಾಮಾಗೇನ್ರಿ ಸ್ವಲ್ಪ. ಇವತ್ತು ನೀನು ಹೋಗಿ ತೋರಿಸ್ಬಿಟ್ಟಿದ್ದಕ್ಕೂ ಚಲೋ ಆಯ್ತು, ಬೇಗ ಆರಾಮಾದ. ಈಗ ನಾವು ಆರ್ಡ್ರಸ್ ಇದ್ದು ರೀ ಒಂದಿಷ್ಟು, ಅವಕ್ಕೆ ಇನ್ನೂ ಇವನು ಮಾಡಿಬಿಟ್ರಿ, ಅವಕ್ಕೆ ಪ್ಯಾಕ್ ಮಾಡಿಬಿಟ್ರು. ರೆಡಿ ಮಾಡತ್ತೀವಿ ರೀ ಈಗ. ಹಾಕಿ ಹಾಕಿ ಇನ್ನೂ ಅಡ್ರೆಸ್ ಅದನ್ನೆಲ್ಲ ಬರ್ದಿಲ್ಲ, ಬರೀಬೇಕು.
ಎಷ್ಟು ನಾಲ್ಕ ಇದೊಂದು
ಹ್ಞೂ ಹ್ಞೂ ಅದೊಂದು ಹಾಕು, ಇನ್ನೊಂದು ಥರ ಅದು ಒಂದು. ನಾವು ಖರೆ ಹೇಳ್ತೀವಿ ರೀ, ಇಷ್ಟು ಚಲೋ ರೆಸ್ಪಾನ್ಸ್ ಬರುತ್ತಂತ ಅಂದ್ಕೊಂಡಿದ್ದೆ ಅಲ್ಲ ನಾನು. ಯಜಮಾನ್ರೆ ಹೆಂಗೆ ಅನಿಸ್ತು? ನೀವು ಅಂದ್ಕೊಂಡಿದ್ರೆ ಸ್ವಲ್ಪ ಮುಂದೆ ಬರ್ರಿ, ಕವರ್ ಆಗಲ್ಲ.
ಖುಷಿ ಆಯ್ತು. ಹೆಂಗಂದ್ರೆ ಖುಷಿ ಆಯ್ತು. ನನಗೆ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ರೀಚ್ ಆಗತ್ತೆ ಅಂತ.
ಹ್ಞೂ ಇವತ್ತು 4 ಸೀರೆ ಆರ್ಡ್ರ್ ಬಂದೈತೆ ರೀ, ಖುಷಿ ಆಯ್ತು.
ಮೂರು ನಮೂನೆ 20 ಒತ್ತಲ್ಲಿ ಸೀರೆ ತರಿಸಿದ್ವಿ, 20 ಸೀರೆ. ಅದ್ರೊಳಗೆ ಫಸ್ಟ್ ದಿನ 4 ಸೀರೆ ಬಂದವು ಅಂದ್ರೆ ಅದೇನು ಸಣ್ಣ ವಿಷಯ ಅಲ್ಲ, ಅಂದ್ಕೊಂಡೇ ಇರಲಿಲ್ಲ ನಾನು. ನನಗಂತೂ ಏನಿಲ್ಲಪ್ಪ ಇಷ್ಟಪಡೋಂಗಿಲ್ಲ. ನಿಮ್ಮ ಕೆಲವೊಂದು ಕಮೆಂಟ್ಗಳು ಹಳೆ ವಿಡಿಯೋದಾಗ ನೋಡಿದಾಗೆಲ್ಲ ಹಾಗೆಲ್ಲ ನಂಗೆ ಭಾಳ ಬೇಜಾರಾಗಿತ್ತು. ಏನು ಮಾಡ್ತೀವಿ ಅಂತೇಳಿ ಪ್ರಯತ್ನ ಮಾಡೋಣ ಅಂಥೇಳಿ ಪ್ರಯತ್ನ ಮಾಡಿದ್ಲು ಶಿಲ್ಪ. ಅದ್ರ ಒಂದು ಹೆಜ್ಜೆ ಮುಂದಿಟ್ಟಿದ್ದಕ್ಕೂ ಖುಷಿ ಆಯಿತು. ಲೋಕಲ್ದವರೇ ಒಂದು ಸೀರೆ ಫಸ್ಟ್ ಮಣಿಗೆ ಮಾಡ್ಯಾರ ಅವರು, ಅದು ಭಾಳ ಖುಷಿ ಆಯ್ತು ನಮಗೆ.
ಹಾಂ, ಅದು ಖುಷಿ ಆಯ್ತು.
ಇನ್ನು ಅದು ನಾಳೆ ಅವ್ರು ತಲುಪಿಸ್ಬೇಕು ರೀ.
ಎಲ್ಲ ಸಿಲ್ಕ್ ಒಳಗೆ ಅದಾವೆ ರೀ. ಸರಿ, ಚಲೋ ಅದಾವೆ ರೀ. ನಾವು ಹೊರಗಡೆ ಅಂಗಡಿ ಅಡ್ಡಾಡ್ತೀವಲ್ಲ, ಪರವಾಗಿಲ್ಲ. ನೋಡ್ರಿ ಗೊತ್ತಾಗತ್ತೆ ರಿವ್ಯೂ ಏನಂತ ನಿಮ್ಗೆ. ನಾಳೆ ನೋಡ್ರಿ ಗೊತ್ತಾಗ್ತೈತಿ. ಈಗ ಒಂದು ಕೆಲವೊಂದಿಷ್ಟು ಎಷ್ಟೋ ಜನ ಸೀರೆ ತೋರ್ಸಿನ ಇಲ್ಲಿ ಒಂದು ಸಲ.
ಏನು ಸೀರೆ ತೋರ್ಸಿನಲ್ಲ.
ಹ್ಞೂ. ಹ್ಞೂ, ಬರೀ ಕವರ್ನ ತೋರಿಸಿದ್ದೀನಿ, ಕವರ್ನ ತೋರಿಸಿದ್ರೆ.
ಏನು ತೋರಿಸ್ತಾರೆ.
ಅಲ್ಲಿ ನೋಡ್ರಿ ಟೈಮು ಕರೆಕ್ಟ್, ಹೆಚ್ಚಲ್ಲ ಕಡಿಮೆ ಇಲ್ಲ, ಕರೆಕ್ಟ್ 12 ಗಂಟೆ ಆಗೈತಿ. ಇಲ್ಲಿ ತನು ಮುಂದಿನ ಮಗ್ಸೀನಿ, ಇಲ್ಲ ನನ್ನ ಕೆಲಸ ನಡ್ಸೀನಿ ರೀ. ಯಜಮಾನ್ರನ್ನು ಮಲ್ಕೊಂಡ್ರು, ಸ್ವಲ್ಪ ಸಹಾಯ ಹೆಲ್ಪ್ ಮಾಡಿದ್ರು ನಂಗೆ, ಮಾಡಿ ಮಲ್ಕೊಂಡ್ರು, ನೀನು ಮಾಡ್ಕೊ ಅಂತೇಳಿ. ನಂದು ಇಲ್ಲಿ ಎಲ್ಲ ಆಯಿತು ಕೆಲಸ, ಹಾಗೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದೆಲ್ಲ ಮುಗ್ಸಾಕತ್ತೈತೆ. ಇಲ್ಲಿಗೆ ಈ ಲಾಗ ಮುಗಿಸ್ತೀನಿ ಸ್ನೇಹಿತರೆ. ನಿಜ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. Thanks for your support. ಆಮೇಲೆ ಭಾಳ ಕಷ್ಟ ಇರ್ತೈತಿ, ಎಷ್ಟೋ ಸರಿ ಎಷ್ಟೊಂದು ಪ್ರಾಬ್ಲಮ್ ಎಲ್ಲ ಆಗ್ಬಿಡ್ತಾವೆ. ಹಾಗಾಗಿ ಆದರೂ ಭಾಳ ಜನ ಸಪೋರ್ಟ್ ಮಾಡಿರಿ, ಒಳ್ಳೊಳ್ಳೆ ವಿಶ್ ಮಾಡಿರಿ, ಎಷ್ಟೆಲ್ಲ ಖುಷಿ ಪಟ್ಟಿರಿ. Thank you, thank you so much. ನಿಮ್ಮ ಪ್ರೀತಿಗೆ ನಾ ಏನು ಬಾಯಲ್ಲಿ ಏನು ಹೇಳೋದು ಕಡಿಮೆ ಅನಿಸ್ತೈತಿ, ಅಷ್ಟು ಸಪೋರ್ಟ್ ಮಾಡಿರಿ. ಮತ್ತೊಂದು ಸರಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ. ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಮಲ್ಕೋತೀನಿ, ಮತ್ತು ಬೆಳಗ್ಗೆ ಎದ್ದೇಳಬೇಕು, ಡಬ್ಬಿ ಮಾಡಬೇಕು, ರೆಡಿ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು. ಅಬ್ಬಾ ಸಾಕು ಅನಿಸ್ಬಿಡ್ತೈತಿ. ಮತ್ತು ಹಬ್ಬ ಚಲೋ, ಇನ್ನು ಹಬ್ಬದಾಗ ಮತ್ತು ಇಂಥ ಕೆಲಸ ಅಂತ ತೊಗೊಂಡೆ ನಾನು. ಭಾಳ ಬ್ಯುಸಿ ಹೆಣ್ಮಗಳು ಆಗ್ಬಿಟ್ಟೀನಿ ರೀ. <laughs> ಸ್ವಲ್ಪ ಕೈ ಪುರ್ಸೊತ್ತಿಗಿಲ್ದಂಗೆ ಆಗ್ಬಿಟ್ಟೈತಿ. ಜಾಸ್ತಿ ಮೊಬೈಲಾಗ ಆಗ್ತೈತಿ ಟೈಮ್ ಕಳ್ಯಾಕತ್ತೀನಿ. ಓಕೆ, ಇಲ್ಲ ಮುಗಿಸೋಣ. Thanks for watching.